ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರೀತಾ ಇದ್ದೀರಾ. ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇನ್ನು ಪುನರ್ವು ಇವತ್ತು 5 ಗಂಟೆಗೆ ಎದ್ದಿದ್ದ. ಅವನಿಗೆ ಎದ್ದ ತಕ್ಷಣ ಊಟ ಮಾಡಿಸ್ತೀನಿ, ಏಕೆಂದರೆ ಅವ್ನು ತಿಂಡಿ ತಿನ್ನೋದೇ ಲೇಟ್ ಅಲ್ವಾ. ಸೊ ಹಾಗಾಗಿ ಹಾಲು ಕುಡಿದು ಆಟ ಆಡಿ ಅವ್ನು 12 ಗಂಟೆಗೆ ತಿಂಡಿ ತಿಂದು ಸ್ನಾನ ಮಾಡಿ ಮಲಗಿರ್ತಾನೆ. ಸೊ ಅವ್ನು ಎದ್ದ ಮೇಲೆ ಅವನಿಗೆ ಮತ್ತೆ ಮಧ್ಯಾಹ್ನದ ಊಟನ ಸಂಜೆ ಹೊತ್ತು ಮಾಡಿಸ್ತೀನಿ. ಮತ್ತು ಲೇಟಾಗಿ 9:30 10 ಗಂಟೆ ಮೇಲೆ ಅವನು ಊಟ ಮಾಡೋದು. ಹಿಂಗಿರುತ್ತೆ ಅವ್ನ ರೊಟೀನು. ಒಂದೊಂದು ಸಲ ಅಂತೂ ಮಧ್ಯಾಹ್ನದ ಊಟ ಸ್ಕಿಪ್ಪೇ ಮಾಡಿರ್ತಾನೆ, ಯಾಕೆಂದರೆ 6 ಗಂಟೆಗೆ ಎದ್ದೊಳ್ತಾನೆ ಒಂದೊಂದು ಟೈಮು. ಬೇಗ ಎಬ್ರಿಸಿದ್ರೂ ಕೂಡ ಅವ್ನು ಹಠ ಮಾಡೋದು ಜಾಸ್ತಿ, ತುಂಬ ನಿದ್ದೆ ಮಾಡ್ತಾನೆ. ಅವ್ನ ಪಾಡಿಗೆ ಅವ್ನು ನಿದ್ದೆ ಮಾಡೋಕೆ ಬಿಡಬೇಕು, ಅವನಾಗೆ ಎದ್ದಾಗ ಎತ್ಕೋಬೇಕು. ಸೊ ಹಾಗಾಗಿ ಅವನು ಜೋಲಲ್ಲಿ ಮಲ್ಗೋದ್ರಿಂದ ಆರಾಮಾಗಿ ನೆಮ್ಮದಿಯಾಗಿ ಮಲ್ಕೋತಾನೆ. ಈಗ 5 ಗಂಟೆಗೆ ಎದ್ದಿದ್ದ, ಅದಕ್ಕೆ ಊಟ ಮಾಡಿಸ್ತಾ ಇದ್ದೆ. ಒಂದೊಂದು ದಿನ ಅಂತೂ 6 ಗಂಟೆಗೆ ಎದ್ದು 6 ಗಂಟೆಗೆ ಹಾಲು ಕುಡಿದು ಆಟ ಆಡಿ 10 ಗಂಟೆಗೆ ಊಟ ಮಾಡ್ತಾನೆ. ಒಂದೊಂದು ದಿನ ಮಧ್ಯಾಹ್ನ ಊಟ ಸ್ಕಿಪ್ಪೇ ಆಗಿಬಿಟ್ಟಿರುತ್ತೆ, ಏನು ಮಾಡೋಂಗಿಲ್ಲ, ಅವ್ನ ರೊಟೀನೇ ಹಂಗಿದೆ. ನಾನಂತೂ ಚೇಂಜ್ ಮಾಡೋಕ್ಕೆ ತುಂಬಾ ಪ್ರಯತ್ನ ಪಟ್ಟೆ, ಆಮೇಲೆ ಅವನು ಕಿರಿಕಿರಿ ಆಗುತ್ತೆ ಅವನಿಗೆ, ಅದಕ್ಕೆ ಸುಮ್ಮನೆ ಆಗಿಬಿಟ್ಟೆ. ಪುನರ್, ಏ ಪುನರ್, ಒದೆ ಬೇಕಾ?
ಅಮ್ಮ. ಅಮ್ಮ, ಚಾಕು ಚಾಕು. ಅಮ್ಮ, ಚಾಕಮ್ಮ.
ಎಲ್ಲಿಗೆ ಹೋಗೋಣ?
ಪಾರ್ಕಿಗೆ. ಅಯ್ಯೋ.
ಎಲ್ಲಿಗೆ ಹೋಗೋಣ?
ಪಾರ್ಕಿಗೆ.
ಪಾರ್ಕಿಗೆ ಹೋಗೋಣ?
ಹ್ಮ್.
ತಡಿ, ಬೀಗ ಹಾಕ್ತೀನಿ. Hello, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 3 ಡೇಸಿಂದ ಗೌರಿ ಹಬ್ಬ ಆದಮೇಲೆ
ಬಲ್ಲ.
ಬೇಡ ಇರು, ನಾನು ಬಂದೆ,
ಮತ್ತೆ ಇದು ತಗೊಂತಿದ್ಯಲ್ಲ.
ಒಂದೇ ನಿಮಿಷ ಬಂದೆ. ಸೊ ಹಬ್ಬ ಆದಮೇಲೆ ನಾನು ವ್ಲಾಗ್ ಯಾವುದು ಮಾಡೋಕ್ಕೆ ಹೋಗಿರಲಿಲ್ಲ, ಯಾಕೆಂದರೆ ಸಿಕ್ಕಾಪಟ್ಟೆ ಹುಷಾರಿಲ್ಲ ಫ್ರೆಂಡ್ಸ್, ಗಂಟ್ಲಂತೂ ಹೋಗೇ ಬಿಟ್ಟಿತ್ತು. ಹಳೆ ವೀಡಿಯೋಸ್ನೇ ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಶುಕ್ರವಾರ. ಬಾ ಮಗ್ನೆ, ಸಂಜೆ ಮೇಲೆ 5:30 ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಎದ್ದು ಪುನರ್ವು ಊಟ ಮಾಡಿಸ್ದೆ ಇವಾಗ ಜಸ್ಟು. ಸೊ ಈಗ park ಇಗೆ ಕರ್ಕೊಂಡು ಹೋಗ್ಬೇಕಂತೆ, ಫುಲ್ ಆಟ ಗೌಡ್ರದು. ಸೊ ಹೋಗಿ ಬರೋಣ ಬನ್ನಿ. ಹೋಗೋಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಹೋಗುತ್ತೆ ಅಂತ ನೋಡೋಣ. ಇವತ್ತು ಮುಖಕ್ಕೆ ಏನೂ ಅಪ್ಲೈ ಮಾಡಿಲ್ಲ, ಏಕೆಂದರೆ ಸ್ನಾನ ಮಾಡಿದ ತಕ್ಷಣನೇ ಮಲ್ಕೊಂಡ್ಬಿಟ್ಟು ನಾನು ಪುನರ್ವು. ಸೊ ಎದ್ಮೇಲೆ ಹಚ್ಚಕ್ಕೆಲ್ಲ ಮನಸ್ಸಾಗಲಿಲ್ಲ. ಸೊ ಹಾಗೆ ಜಸ್ಟ್ ಹಣೆಗಿಟ್ಟು ಕುಂಕುಮ ಇಟ್ಕೊಂಡಿದ್ದೀನಿ. ಬನ್ನಿ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ.
ಇನ್ನು ಇಲ್ಲಿ ನಮ್ಮ ರೋಡಲ್ಲಿ ನಮ್ಮ ಮನೆ ಹತ್ರನೇ ಬ್ಯಾನರ್ ಕಟ್ಟಿದ್ದಾರೆ, 15ನೇ ತಾರೀಕು ಕೂರಿಸ್ತೀವಿ ಅಂತ. ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ. ಗಣಪತಿನ ಇವಾಗ ಇವಾಗ ಕೂರಿಸ್ತಾ ಇದ್ದಾರೆ ಈ ಕಡೆ ನಮ್ಮ ಏರಿಯಾದಲ್ಲಿ. ಇನ್ನು ಪಕ್ಕದ ರೋಡಲ್ಲಿ ಒಂದು ಸಖತ್ತಾಗಿರೋ ಗಣಪತಿ ಇದೆ.
ನನಗೆ
ಸ್ವಲ್ಪ ದೂರ ನಡ್ಕೊಂಬರ್ತಾನೆ ಫ್ರೆಂಡ್ಸ್, ಆಮೇಲೆ ನನ್ನ ಕೈಲಿ ಆಗಲ್ಲ, ಎತ್ಕೊಳಮ್ಮ ಎತ್ಕೊಳಮ್ಮ ಅಂತಾನೆ.
ಅಮ್ಮ, ನನಗೆ ಒಂದು ಕಷಾಯ ಕೊಟ್ಟಿರೋ ನಂಗೆ ಕುಡ್ಬಿಡ್ತೀನಿ.
ಹಾಂ ಹಾಂ,
ಆಮೇಲೆ ಚಿಕ್ಕ ಕೋಲ್ಗುಣ ಮೋರಿನ ಮೇಲೆ ಕಲ್ಚುತ್ತಾ ಇರ್ತೀನಿ.
6 4 ಹೊಡಿತೀಯಾ?
ಹ್ಞೂ.
ಇಲ್ಲೊಂದು ಗಣಪತಿ ಇಟ್ರಂಗಿದ್ದಾರೆ. ಬಾ ಬಾ ಬಾ, ಬೇಗ ಬೇಗ ಆಡು, ಟೈಮ್ ಆಗುತ್ತೆ. ಹ್ಞೂ ಆಡು ಬೇಗ.
ಹೆಂಗ್ ಡ್ಯಾನ್ಸ್ ನೋಡ್ತೀರಮ್ಮ ವಿಡಿಯೋಲಿ
ಹಾಂ ಬೇಗ
ಮಾಡ್ತಾ ಇದ್ದೀನಿ ಅಮ್ಮ.
1 2 3 ಹೇಳ್ಕೊ, ಜೋರಾಗಿ ಹೇಳು, ಜೋರಾಗಿ ಬೇಗ. ಥೋ ಕಳ್ಳ.
ನೀನ್ ಕಲ್ಲ ಅಮ್ಮ.
ಹೌದಾ ಅಮ್ಮ?
ಇನ್ನು 6:15 6:30ವರೆಗೂ ಆಟ ಆಡಿಸ್ದೆ. ಆಮೇಲೆ 6:30 ಮೇಲೆ ಆಚೆ ಬಂದ್ವಿ ಪಾರ್ಕಿಂದ. ಈಗ ಕಬ್ಬಿನಲ್ಲಿ ಕುಡಿಬೇಕಂತೆ ನನ್ನ ಮಗ. ನಾನು ಅಂದ್ಕೊಂಡೆ ಅವ್ನು ಕಬ್ಬಿನಲ್ಲಿ ಕುಡಿಯಲ್ಲ ಅಂತ, ಬಟ್ ಆಸೆ ಮಾಡ್ತಾನಷ್ಟೇ, ಕುಡಿತಾ ಇರಲಿಲ್ಲ ಮುಂಚೆ ಎಲ್ಲ. ಬಟ್ ಈ ಸಲ ನಮ್ಮ ಮ್ಯಾಜಿಕ್ ಅಂತಲೇ ಹೇಳ್ಬೋದು, ಕುಡಿದ್ಬಿಟ್ಟು ಆ ಕಬ್ಬಿನ ಹಾಲು ಒಂದು ಅರ್ಧ ಗ್ಲಾಸ್ ಕುಡಿದು ಅರ್ಧ ನಾನು ಕುಡಿದೆ. ಸೊ ಗ್ಲಾಸೆಲ್ಲ ಚೆನ್ನಾಗಿರೋದ್ರಿಂದ ನಾನೇ ಇಟ್ಕೋತೀನಿ ಅಂತಿದ್ದ, ಬಟ್ ಅದು ಬಿದ್ದರೆ ಒಡೆದೋಗುತ್ತೆ ಮಗನೇ ಅಂತ ಹೇಳ್ಬಿಟ್ಟು ನಾನೇ ಇಟ್ಕೊಂಡು ಕುಡಿಸ್ದೆ. ತುಂಬ ಚೆನ್ನಾಗಿತ್ತು. ನಾನು ಐಸ್ ಹಾಕಿಸ್ಲಿಲ್ಲ ಮಗಿಗೆ ಅಲ್ವಾ ಅಂತ ಹೇಳಿ ಐಸ್ ಹಾಕ್ದಲೇ ಕುಡಿಸಿದೆ.
ಬೇಕು ಚಿನ್ನಮ್ಮ.
ಹೀರೋ ಬಿಚ್ಚಿ ಒಳಗಡೆ ಹೋಗ್ಬೇಕು ಬಂಗಾರಿ, ಹಂಗೆ ಹೋಗಂಗಿಲ್ಲ. ಚಪ್ಪಲಿ ಗಣಪತಿ ಹೊಡಿತಾನೆ, ಚಪ್ಪಲಿ ಆಚೆ ಬಿಚ್ಚಿ ಹೋಗ್ಬೇಕು ಆಯ್ತಾ? ಇಲ್ಲಿ ಚಿನ್ನ, ಇಲ್ಲಿ ಇಲ್ಲಿ ಬಂಗಾರಿ, ಅಲ್ಲೇ ನಿಂತ್ಕೋ. ವಾವ್, ಇಲ್ಲಿ ನೋಡು.
ಅಲ್ಲಿ ಕ್ಯಾಮ್ರಾ ನೋಡು.
Wow super. ಕೈ ಮುಗಿ, ಒಳ್ಳೇದ್ ಮಾಡು ವಿದ್ಯಾಗಣಪತಿ ಅಂತ.
ಅಮ್ಮ, ನಾವೊಂದು ದೊಡ್ಡ ಗಣಪತಿ ತರಬೇಕು ಅಂತ.
ಹೌದಾ, ಸರಿ ತರೋಣ ಬಿಡು.
ಇನ್ನು ಬರ್ತಾ ಇಲ್ಲಿ ನಮ್ಮ ರೋಡಲ್ಲೇ, ನಮ್ಮ ಪಕ್ಕದ ರೋಡಲ್ಲೇ ಗಣಪತಿ ಇಟ್ಟಿದ್ದಾರೆ. ಇವಾಗ ಇಟ್ಟಿರೋದು ಇದು ತುಂಬಾ ಚೆನ್ನಾಗಿದೆ ಅಪ್ಪ, ನನಗಂತೂ ಸಖತ್ತಾಗಿದೆ ಅಂತ ಅನ್ನಿಸ್ತು. ಮಗ ಅಂತೂ ನೋಡಿ ಫುಲ್ ಖುಷಿ ಅವನು. ನಾನು ಆ ಕಡೆ ಹೋದಾಗೆಲ್ಲ ಗಣಪತಿ ನೋಡ್ಕೊಂಬರ್ತಾನೆ ಅವನು. ಆಮೇಲೆ ಪ್ರಸಾದನೆಲ್ಲ ಕೊಟ್ಟರು, ಹಂಗೆ ಇಸ್ಕೊಂಡು ಮಗ ನೋಡಿ ಆ ಹುಡುಗ ಪಾಪ ಎಷ್ಟು ಚೆನ್ನಾಗಿ ನೋಡ್ಕೋತಿತ್ತು ಅಂದರೆ ಇಳಿಸೋದೆಲ್ಲ ಮಾಡ್ತಾಯಿತ್ತು, ಬಟ್ ಅವನೇನೆ ಅವ್ರ ಹತ್ರ ಹೋಗ್ತಾ ಇರಲಿಲ್ಲ. ಸೊ ಫೈನಲಿ ಗಣಪತಿ ನೋಡಿಕೊಂಡು ಬಂದ್ವಿ, ಪ್ರಸಾದ ಇಸ್ಕೊಂಡು.
ಬಾ, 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 ಬೇಗ.
ಇನ್ನು ಪಾಟಲ್ಲಿ ದುಂಡು ಮಲ್ಲಿಗೆ ಗಿಡ ಹಾಕಿದ್ನಲ್ಲ, ಫುಲ್ ಅದು ಹೂವೆಲ್ಲ ಆಗಿದೆ. ತೊಗೊಂಬಂದಿದ್ದಾಗಲೇ ಸ್ವಲ್ಪ ಮೊಗ್ಗಿತ್ತು, ಬಟ್ ಇವಾಗ ಅರಳಿದೆ.
ಇದೆ ಮೈಲಿ, ಇಷ್ಟು ತನಕ ಎಲ್ಲೋಗಿದೆ?
ಅಮ್ಮ
ಏನಮ್ಮ ಇಷ್ಟು ತನಕ ಎಲ್ಲೋಗಿದೆ?
ಎಲ್ಲವನ್ನ ಇಲ್ಲೇ ಇಟ್ಟೆ.
ಏನ್ ಮಾಡ್ತಿದ್ರಿ? ಫಸ್ಟ್ ಸಣ್ಣ ನೋಡಲ್ಲಿ ಅಲ್ಲೇ ಇದಾವೆಲ್ಲ.
ನಮ್ಮಮ್ಮ ಲೋನ್ ಹಾಕೊಂಡಿದ್ದೆ, ಅದು ನಾನು ಬಟ್ಟಿ ದಿನ ಹಾಕ್ತೀನಿ. ನಾನೀಗ ತುಂಬ್ತಾ ಇದ್ದೀನಿ. ಅಲ್ಲಿ ಅಲ್ಲಿಗೆ ನೋಡಿ ನನ್ನನ್ನ. ಬಾಯ್ ಟಾಟಾ.
ಫ್ರೆಂಡ್ಸ್, ನೀವು ನಂಬಲ್ಲ ನಿಜವಾಗ್ಲೂ. ಹಾಯ್ ಫ್ರೆಂಡ್ಸ್, ನಾನು ಈ ಥರ ಮಾಡ್ತಾಯಿದ್ದೀನಿ, ಆ ಥರ ಮಾಡ್ತಾಯಿದ್ದೀನಿ ಅಂತ ನನ್ನ ಮಗ ಹೇಳ್ತಾನೆ. ನಿಜವಾಗ್ಲೂ ನಾನು ಅದನ್ನೆಲ್ಲ ಹೇಳ್ಕೊಟ್ಟೆ ಇಲ್ಲ, ಅವನು ನಾನು ನೋಡಿ ಅವ್ನು ಕಲ್ತಿದ್ದಾನೆ. ಏನಾದರೂ ಕೆಲಸ ಮಾಡ್ಬೇಕಾದ್ರೆ ಫ್ರೆಂಡ್ಸ್ ಕೆಲಸ ಮಾಡ್ತಿದ್ದೀನಿ ಫ್ರೆಂಡ್ಸ್, ಹಂಗಾಯ್ತು ಫ್ರೆಂಡ್ಸ್, ಹಿಂಗಾಯ್ತು ಫ್ರೆಂಡ್ಸ್ ಅಂತ ಎಲ್ಲ ಶೇರ್ ಮಾಡ್ಕೋತಾನೆ. ಇವಾಗ ಅವನು ಮೋಟು ಪತ್ಲ ನೋಡೋ ಟೈಮು 8:30 ಆಗಿದೆ. 8:30ಗೆಲ್ಲ ಅವನಿಗೆ ಬಿಟ್ಕೊಟ್ಬಿಡ್ತೀನಿ ಟಿವಿನ. ಆವಾಗ ಅವನೆಲ್ಲ ಈ ಥರ ಅಳ್ಳಿರ್ತಾನಲ್ಲ, ಅದನ್ನೆಲ್ಲ ಎತ್ತಿಟ್ಬಿಟ್ಟು ಟಿವಿ ನೋಡೋಕೆ ಕುತ್ಕೋತಾನೆ. ಅದೊಂದು ಗುಡ್ ಹ್ಯಾಬಿಟು.
ತುಂಬ ಆ ಕಡೆ ಸೈಡಿಗೆ.
ಅಮ್ಮ ತುಂಡೆ.
ಚಿನ್ನು ಮರಿ.
ಅಮ್ಮ
ಸೂಪರ್ ಮಗನೇ.
ಎಷ್ಟೊಂದು ಚೆನ್ನಾಗಿದೆ ನೋಡಮ್ಮ, ಒಂದು ತುಳಿಲ್ಲ.
ಹ್ಞೂ ಹೌದು. ಹ್ಞೂ ಚೇರ್ ಕರೆಕ್ಟಾಗಿ ಹಾಕೊಂಡು ಕೂತ್ಕೊ.
ಈಗ ಅಮ್ಮ ಅಮ್ಮ ಮೋಟು ಪಟ್ಲು ಕೊಡು,
ಹ್ಞೂ
ಮೋಟು ಪಟ್ಲು ಕೊಡು.
ನಾನು ಹೇಳಿದ ಕೆಲಸ ಮಾಡ್ದಲ್ಲ, ಅದಕ್ಕೆ ಹಾಕ್ಕೊಡ್ತೀನಿ. ಓಕೆ. ಇವನೇನು ತಲೆ ಮೇಲೆ ಎಂತದ ಹಾಕೊಂಡನೆ?
ಇದು ಐಡಿಯಾ.
ಬಲ್ಪು
ಸ್ವಲ್ಪ ಯಾಕೆ?
ಯಾಕಪ್ಪ?
ಸೊ ಇನ್ನು ಅವನಿಗೆ ಇದನ್ನು ಕೊಟ್ಬಿಟ್ಟು TV ಹಾಕೊಟ್ಟು ಬಂದು ಅಡುಗೆಗೆ ಶುರು ಮಾಡ್ಕೋತೀನಿ ನಾನು. ಈಗ ಮಜ್ಜಿಗೆ ಸಾರು ಮಾಡೋಣ ಅಂತೇಳಿ ಮಜ್ಜಿಗೆ ಕಡ್ದೆ. ಒಂದು ಅರ್ಧ ಲೀಟ್ರಿಗಿಂತ ಕಡಿಮೆನೇ ಇತ್ತು ಮೊಸರು, ಹಂಗಾಗಿ ಅದೊಂದು ಸ್ವಲ್ಪ ಕಡ್ಕೊಂಡೆ. ಊರಿಂದ ಚಿಕ್ಕ ಬಾಟ್ಲಲ್ಲಿ ಮೊಸರು ತೊಗೊಂಬಂದಿದ್ನಲ್ಲ, ಅದನ್ನು ಪಲಾವಿಗೆ ಯೂಸ್ ಮಾಡಿ ಸ್ವಲ್ಪ ಇತ್ತು, ಅದನ್ನು ಇದು ಮಾಡಿಕೊಂಡು ಮಜ್ಜಿಗೆ ಕಡ್ದೆ. ಎಷ್ಟು ಬೆಣ್ಣೆ ಬಂದಿದೆ ಅಂದರೆ ನಿಜವಾಗ್ಲೂ ನನಗೆ ನಂಬೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಬೆಣ್ಣೆ ಬಂದಿದೆ. ನೋಡಿ ಇಲ್ಲಿ ಒಂದು ಮಿನಿಮಮ್ 50 ಗ್ರಾಮ್ ಮೇಲೆ ಬಂದಿದೆ. ಬರೀ ಇಷ್ಟರಲ್ಲಿ ಅರ್ಧ ಬಾಟ್ಲು ಇತ್ತಷ್ಟೇ, ಅರ್ಧ ಲೀಟ್ರಲ್ಲಿ ಒಂದು ಅರ್ಧ ಮುಕ್ಕಾಲು ಬಾಟ್ಲಷ್ಟು ಇತ್ತು ಅಷ್ಟೇ. ನಾನು ಕೆನೆನೆಲ್ಲ ಗುಡ್ಡೆ ಹಾಕಿ ಮತ್ತು ಊರಿಂದ ತೊಗೊಂಬಂದಿದ್ನಲ್ಲ ಹಾಲು, ಅದನ್ನೆಲ್ಲ ಕಡ್ದು ಒಂದು ಬಾಕ್ಸಿಗೆ ಹಾಕಿಟ್ಟಿದ್ದೀನಿ. ಅಂದರೆ ತುಪ್ಪ ತೊಗೊಂಬಂದಿದ್ನಲ್ಲ ಊರಿಂದ, ಅದು ಖಾಲಿ ಆದಮೇಲೆ ಕಾಸೋಣ ಅಂತ ನೋಡಿ ಇದ್ರ ತುಂಬ ಆಗಿದೆ, ಈ ಬಾಕ್ಸ್ ತುಂಬ ಬೆಣ್ಣೆ ಆಗಿದೆ. ನಾನು ಕೆನೆನೂ ಕೂಡ ಎತ್ತಿಡ್ತೀನಿ. ಸೊ ಹಾಗಾಗಿ ಇವಾಗ ಆ ಫ್ರೀಝರಿಗೆ ಇಟ್ಕೋತೀನಿ ನಾನು ಇದನ್ನು, ಆಮೇಲೆ ಯಾವಾಗಾದರೂ ಕಾಸ್ಕೊಳ್ಳೋಣ ಅಂತ ಹೇಳಿ. ತುಪ್ಪ ಕಾಸೋದಂದರೆ ನಂಗೆ ತುಂಬ ಇಷ್ಟ, ಒಳ್ಳೆ ಘಮ ಘಮ ಅಂತಿರುತ್ತೆ. ಮಜ್ಜಿಗೆ ಸಾರು ಮಾಡೋಣ ಅಂತೇಳಿ ಬಾಯಿಗೆ ಹಿತವಾಗುತ್ತೆ ಅಂತ ಹೇಳಿ ಮಜ್ಜಿಗೆ ಸಾರು ಮಾಡಿದೆ ಇವತ್ತು. ಅದ್ರ ರೆಸಿಪಿ ಏನು ಶೇರ್ ಮಾಡಿಲ್ಲ.
ಗೇಂಡಂಬ.
ಮಳೆ ಹೆಂಗ್ ಬೀಳ್ತೈತೆ ನೋಡಮ್ಮ.
ಹ್ಞೂ
ಪಪ್ಪ ಏನಾದ್ರು ಗೆಂದೆ.
ಸೂಪರ್.
ಇದ್ಯಾರನ್ನ ಇಟ್ಕೊಂಡಿಯಲ್ಲ ಗಂಡ?
ಎಂಟ.
ಮಳೆ ಹೆಂಗ್ ಬೀಳ್ತಿದೆ? ನನ್ನ ತಂದೆಗೆ ಏನಾದ್ರು ಬಂದ್ರೆ ಹಂಗೆ ಗುದ್ಬಿಡ್ತೀನಿ.
ಅವ್ವ.
ನಾನು ಸುಮ್ಮನೆ ಸುಮ್ಮನೆ ಹಂಗ್ ಮಾಡ್ದೆ ಅಮ್ಮ.
ಹೌದಾ ಅಮ್ಮ?
ಕೆದ್ದಾಗ್ತೀಯರಮ್ಮ. ನಮ್ಮ ಊರಿಗೆ ಬಂದ್ಲೆ ಯಾರನ್ನ ಆ ಕೊಂಬಿಟ್ಕೊಂಡು ಮುಳಿ ಕೊಂಬೆಲ್ಲ ಮುಳ್ದಾಕಿ ಇಟ್ಟಾಕ್ಬಿಡ್ತೀನಿ.
ಹ್ಞೂ ಹೌದಾ?
ನನ್ನ ತಂದೆಗೆ ಏನಾದ್ರು ಬಂದೆ ಹಿಂಗೆ
ಹ್ಞೂ ಸಾಕು, ಕೈ ನೋವಾಗುತ್ತೆ.
ಹೆಂಗೆ ಹೆಂಗೆ ಹಿಂಗೆ.
ಅವ್ವ, ಕೈ ನೋವಾಗುತ್ತೆ.
ಪಪ್ಪ ಇವನ್ನೆಲ್ಲ ತಗ.
ಸುಮ್ಮನೆ ನಾನು ಮಾಡ್ಕೊಡ್ತೀನಿ ಐಡಿಯಾ.
ಆ ಪಪ್ಪ.
ಇನ್ನು ಅವರಪ್ಪ ಬಂದಿದ್ದು 12 ಗಂಟೆ ಆಗಿತ್ತು, ಊಟ ಮಾಡಿಲ್ಲ ಇನ್ನೂ. ಆದರೂ ಕೂಡ ಮಗನ ಜೊತೆ ಆಟ ಆಡ್ತಾ ಕೂತಿದ್ದಾರೆ. ಹೇಳಿದ್ರೆ ಸ್ವಲ್ಪ ಇರು, ಮಗನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತ ಹೇಳಿ, ಅವ್ನು ಹಂಗಲ್ಲ ಹಿಂಗಲ್ಲ ಅನ್ನೋದು, ಇವ್ರು ಹಂಗಲ್ಲ ಹಿಂಗಲ್ಲ ಅನ್ನೋದು. 12 ಗಂಟೆ ಮಧ್ಯರಾತ್ರಿ 12 ಗಂಟೆಲಿ ಆಟ ಆಡ್ತಾ ಇದ್ದಾರೆ. ಟೈಮಿಂಗ್ಸ್ ತೋರಿಸಿದ್ನಲ್ಲ ನೀವು ನಿಮಗೆ. ಸೊ ನೋಡಿ, ಮತ್ತು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ ಎಂಡ್ ಮಾಡ್ತಾಯಿದ್ದೀನಿ ವ್ಲಾಗ್ನ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ದಯವಿಟ್ಟು ಲೈಕು, ಶೇರು, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿತಾ ಇದ್ದೀರಾ. ಹಾಗೆ thank you.